ಫೈನಾನ್ಸ್ನಲ್ಲಿ ಸಾಲ ತಗೊಂಡು ಅದಕ್ಕೆ ಬಡ್ಡಿಯ ಮೇಲೆ ಬಡ್ಡಿ ಕಟ್ಟಿ ಕೊನೆಗೆ ಬಡ್ಡಿ ಕಟ್ಟಕ್ಕಾಗದೇ ಇರೋದನ್ನೆಲ್ಲ ಕಳ್ಕೊಂಡಂತಹ ಸ್ಥಿತಿ. ಕೊನೆಗೆ ಬಡ್ಡಿ ಕಟ್ಟಿ ಪ್ರಾಣ ಬಿಟ್ಟರೂ ಕೂಡ ಇನ್ನೂ ಕೂಡ ಫೈನಾನ್ಸ್ನವ್ರು ಬಿಡ್ತಾ ಇಲ್ಲ. 7,20,000 ಬಡ್ಡಿ ಕಟ್ಟರು, ಪಡೆದಿದ್ದು 4.5 ಲಕ್ಷ ಬಡ್ಡಿ, ಚಕ್ರ ಬಡ್ಡಿ. ಅದಕ್ಕೆ ನಾನು ಇನ್ನೊಂದು ಹೇಳ್ತೀನಿ, ವಕ್ರ ಬಡ್ಡಿ ಅಂತ. ಅಂದರೆ ಜೀವನವೇ ವಕ್ರವಾಗಿಬಿಡುತ್ತೆ. ತುಮಕೂರಿನ ಲೇಬರ್ ಕಾಲೋನಿಯ ಕಥೆ ಇದು. ಇಲ್ಲಿ ಒಬ್ಬ ವ್ಯಕ್ತಿ ಸಾಲ ಮಾಡಿದ್ದ. ಆತ ತಗೊಂಡಿದ್ದು 4.5 ಲಕ್ಷ ರೂಪಾಯಿ ಸಾಲ. ಬಡ್ಡಿ ಗಿಡ್ಡಿ ಎಲ್ಲ ಕಟ್ಟಿ ಸರಿಸುಮಾರು 7.5 ಲಕ್ಷ ರೂಪಾಯಿ ಆಯಿತು. 7,20,000 ರೂಪಾಯಿ ಆಯಿತು. ಆದರೆ ಅದೆಲ್ಲ ಆದ ಮೇಲೂ ಕೂಡ ಇನ್ನೂ ಅಸಲು ತೀರಿಲ್ಲ. ತುಮಕೂರಿನ MG ರಸ್ತೆಯಲ್ಲಿರುವಂಥ ಖಾಸಗಿ ಫೈನಾನ್ಸ್ ಕಂಪನಿ. ಈಗ ಏನಾಗ್ಬಿಡುತ್ತೆ, ಈ ಇಷ್ಟದೆಲ್ಲ ಆದಮೇಲಿಂದ ಒಂದಷ್ಟು ಹೋಗಿ ರೇಡಾಗಿ ಈ ಕಂಪ್ನಿಗಳನ್ನೆಲ್ಲ ಮುಚ್ಚಿಸ್ಬಿಡ್ತಾರೆ. ಪ್ರಶ್ನೆ ಬೇರೆ, ಮುಚ್ಚಾದ್ಮೇಲೆ ಬರುವಂಥ ನಿಜವಾದ ಸಮಸ್ಯೆ ಏನು ಗೊತ್ತಾ? ಇವರಿಗೆ ದುಡ್ಡು ಬೇಕು ಅಂತಂದ್ರೂ ಕೂಡ ಸಾಲ ಸಿಗಲ್ಲ. ಆ ರೀತಿ ಸ್ಥಿತಿ ಬಂದ್ಬಿಡುತ್ತೆ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬಡ್ಡಿ ತಗೊಳ್ಳೋರು ಇದಾರಲ್ಲ, ಅಂದರೆ ಸಾಲ ಪಡೆಯುವಂಥವ್ರು, ಅವ್ರಿಗೆ ಮೊದಲು ಅರಿವಿರಬೇಕು. ಈಗ ಮನೆಯ ಪತ್ರಗಳು ಗಿತ್ರಗಳು ಎಲ್ಲವನ್ನೂ ಕೊಡ್ದಾನೆ ಅವನು ಬಂದು ಮನೆಗೆ ಬೀಗ ಹಾಕಕ್ಕೆ ಸಾಧ್ಯನಾ? ಪೊಲೀಸರು ಒದ್ದು ಒಳಗಡೆ ಹಾಕಲ್ವಾ? ಇದು ಕಷ್ಟ ಇರುವಂಥ ಸಂದರ್ಭದಲ್ಲಿ ದುಡ್ಡು ಮಾತ್ರ ಬೇಕಾಗಿರುತ್ತೆ. ತೀರಿಸುವಂಥ ಸಂದರ್ಭದಲ್ಲಿ ವಿಪರೀತ ಕಷ್ಟಗಳು ಬಂದ್ಬಿಡ್ತವೆ. ಯಾಕಂದರೆ ಮನುಷ್ಯನ ಜೀವನದಲ್ಲಿ ಏನು ಬೇಕಾದರೂ ಆಗ್ಬೋದು. ಹಾಗೇ ಇವರ ಜೀವನದಲ್ಲೂ ಕೂಡ ಆಗಿರೋದು. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಆ ಸತ್ಯದನ್ನಲ್ಲ ವ್ಯಕ್ತಿಯ ಪತ್ನಿ ಏನು ಹೇಳ್ತಾರೆ ನೋಡೋಣ.
19ನೇ ತಾರೀಕಿಗೆ ಸೈಯದ್ ಸಮೀವುಲ್ಲಾ ಹೆಸರು ಮೇಲೆ ಲೋನ್ ತಗೊಂಡಿದ್ವಿ ಸರ್. ಈಗ ಅವ್ರು ತೀರೋದ್ರು, ಲಾಸ್ಟ್ 9 ತಿಂಗಳಾಯಿತು. ತಿರ್ಗಾ ನಾನು ಲೋನ್ ಕಟ್ತಾನೆ ಇದ್ದೀನಿ. ಇನ್ಶೂರೆನ್ಸ್ ಐತೆ ಇಲ್ಲ ಅಂದರೆ ಸರ್ ಇಲ್ಲ ಅಂದರೆ ಅದಕ್ಕೆ ನನಗೆ ಬಡ್ಡಿ ಕಟ್ಟೋಕ್ಕಾಗಲ್ಲ, ನೀವು ಇಷ್ಟು ಎಷ್ಟು ಕಮ್ಮಿ ಮಾಡಿ ನನಗೆ ಏನಾದರೂ ಮಾಡಿ ಅಂದಿದ್ದಕ್ಕೆ ಇನ್ನೂ 1.5 ಲಕ್ಷ ಬಡ್ಡಿ ಜಾಸ್ತಿ ಹಾಕಿದ್ದಾರೆ. ಸರ್ವಿಸ್ ಚಾರ್ಜ್ 50,000 ಹಾಕಿದ್ದಾರೆ. ಅದೆಲ್ಲ ನನಗೆ ಆಗಲ್ಲ ಕಟ್ಟೋಕ್ಕೆ. ನಾನು ಎಷ್ಟು ದುಡ್ಡು ಕೊಡಬೇಕು ಅಷ್ಟು ಹೇಳಿ ಟೈಮ್ ಕೊಡಿಸಿ, ನನಗೆ ಒಂದು ಸಹಾಯ ಮಾಡಿ, ನನ್ನ ಪೇಪರ್ ನನಗೆ ಕೊಡಿಸಿ ಸರ್.
ಎಷ್ಟು ಲೋನ್ ತೊಗೊಂಡಿದ್ರಿ ಅಂತ?
4,65,000.
ಈಗ ಎಷ್ಟು ಕಟ್ಟಿದ್ದೀರಾ?
ಈಗ ನಾನು 63 ಕಂತು ಕಟ್ಟಿದ್ದೀನಿ ಸರ್.
ಹಾಂ, ಒಂದು ಕಂತು ಎಷ್ಟು ಬರುತ್ತೆ?
12,250 ರೂಪಾಯಿ.
ಹಾಂ, ಹತ್ತತ್ರ 7.5 ಲಕ್ಷ ಕಟ್ಟಿದ್ದೀರಾ?
ಹಾಂ, ಕಟ್ಟಿದ್ದೀನಿ ಸರ್.
ಅಷ್ಟು ಕಟ್ಟಿದ್ರು ಇನ್ನೂ ಎಷ್ಟು ಕಟ್ಟಿ ಅಂತವ್ರೆ?
ಇನ್ನೂ 4.5 ಲಕ್ಷ ಕಟ್ಟಿ ಅಂತ ಹೇಳ್ತಾ ಇದ್ದಾರೆ. ಅವ್ರ ಹತ್ರ ನಾನು ರಿಕ್ವೆಸ್ಟು ಮಾಡಿದೆ ಸರ್, ನನಗೇನಾದರೂ ಹೆಚ್ಚು ಕಮ್ಮಿ ಮಾಡಿ, ನನಗೇನಾದರೂ ಒಂದು ನಿರ್ಧಾರಕ್ಕೆ ಬನ್ನಿ ಸರ್, ಈಗ ಕಟ್ಟೋಕ್ಕಾಗಲ್ಲ, ನನಗೂ ಹುಷಾರಿಲ್ಲ, ಏನಾದರೂ ಒಂದು ಇದಕ್ಕೆ ಬರ್ತೀನಿ ಸಂದಿದ್ದಕ್ಕೆ ಇಲ್ಲಮ್ಮ ಅಂತ ಇನ್ನೂ 2 ಲಕ್ಷ ಏನೋ ಜಾಸ್ತಿ ಬಡ್ಡಿ ಮಾಡಿದ್ದಾರೆ. ಲಾಕ್ಡೌನ್ದು ಸುಸ್ ಬಡ್ಡಿ, ಚಕ್ರ ಬಡ್ಡಿ, ಹಂಬಡ್ಡಿ ಅಂತ. ನೀನು ಲೇಟ್ ಕಟ್ಟಿದ್ದಕ್ಕೆ ಟೈಮ್ ಸರಿಯಾಗಿ ಕಟ್ಟಿಲ್ಲ, ಅದಕ್ಕೆ ಕಟ್ಟಿಗೆ ಮಾಡಿ ಹಾಕಿದ್ದೀನಮ್ಮ, ಅದು ಆಗಲ್ಲ, ಬಂದರೆ ಏನಾದರೂ ಒಂದು 50,000 ಬಿಡಿಸ್ಬೋದು ಅಂದ್ರು. 4 ಲಕ್ಷ ತೊಗೊಂಡ್ರೆ 50,000 ಬಿಡಿಸ್ಬೋದು ಅಂತ ಹೇಳಿದರು. ಆಗಲ್ಲ ಸರ್ ನನಗೆ ಅಷ್ಟೊಂದು ಕಟ್ಟೋಕ್ಕೆ. ನಾನು ಎಷ್ಟು ನಿಯತ್ತಿಂದ ಕಟ್ಟಬೇಕು ಅದು ನೀವು ಕೊಡ್ತೀನಿ ನನಗೆ ನನ್ನ ಪೇಪರ್ಸು.
ಏನು ಬಂದು ಗಲಾಟೆ ಮಾಡ್ತಾರಾ ಏನು?
ಹ್ಞೂ, ಬರ್ತಾರೆ ಸರ್, ಸರ್ವಿಸ್ ಚಾರ್ಜ್ ಬರ್ತಾರೆ. ನಮ್ಮ ಯಜಮಾನ್ರು ಅವ್ರು ಬಂದು ಗಲಾಟೆ ಮಾಡಿದ್ದಾದ್ಮೇಲೆ ಸುಸ್ತಾಗಿ ಬಿದ್ದು 3 ದಿನಕ್ಕೆ ಸತ್ತೋಗಿದ್ದು.